ಫಸ್ಟಿಗೆ ಇಲ್ಲಿ ಹಚ್ಬೇಕಂತಂದ್ರೆ ಇದ ಹೋಲ್ ಮಾಡ್ಕೊಂಡಿದೀನಿ ರೀ. ಹೋಲ್ ಅಂದ್ರೆ ನೀರ ಪೂರ್ತಿ ಇದನ್ನ ನಿಲ್ಬಾರ್ದು, ಇದ್ರೊಳಗ ನಿಂತ್ರ ಸರಿಯಾಗಿ ಪ್ಲಾಂಟ್ಸ್ ಬರಂಗಿಲ್ಲ. ಹಂಗಾಗಿ ಇಲ್ಲಿ ನೋಡ್ತಿರ್ಬೋದು ನೀವು, one two three four four ನಾ ಇದನ್ನ ಮಾಡ್ಕೊಂಡಿದ್ದೀನಿ, ಹೋಲ್ಸ್ ತಗೊಂಡಿದ್ದೀನಿ. ಈಗ ಕೊಕೊಪೀಟನ್ನ ಪರ್ಫೆಕ್ಟ್ ಆಗಿ ಯಾವ ರೀತಿಯಾಗಿ ಯೂಸ್ ಮಾಡೋದು ಅನ್ನೋದನ್ನ ನಾನು ತೋರ್ಸಾಕತ್ತಿದ್ದೀನಿ. ಇದಕ್ಕೆ ಏನೇನು ಬೇಕಂತಂದ್ರೆ ಮಣ್ಣು ಅಂತೂ ಆಬ್ವಿಯಸ್ಲಿ ಬೇಕಾ. ಕೊಕೊಪೀಟ ಹೆಂಗೆ ಮಣ್ಣಿನೊಳಗೆ ಮಿಕ್ಸ್ ಮಾಡೋದು ಅದನ್ನ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಫಸ್ಟಿಗೆ ಇದ್ರ ಕಂಟೈನರ್ದೊಳಗೆ ಫಸ್ಟಿಗೆ ಮಣ್ಣು ಹಾಕೋತೀನಿ. ನೋಡ್ರಿ, ಇಷ್ಟು ಮಣ್ಣು ಹಾಕೊಂಡಿದ್ದೀನಿ. ಈಗ ಮಣ್ಣು ಅಷ್ಟ ಹಾಕಿದ್ರು ನಡೆಯಂಗಿಲ್ಲ, ಗಟ್ಟಿ ಆಗ್ಬಿಡ್ತೈತಿ. ಅದಕ್ಕಾಗಿ ಇದು ನೋಡ್ರಿ, ಹ್ಮ್ ಒಂದ್ ಸ್ವಲ್ಪ ಉಸುಕ್ ಅಂತೀವಿ ನಾವು, ಇದ ಉಸುಕನ್ನು ಇದ್ರೊಳಗ ಹಾಕ್ ಹಾಕೋಬೇಕು. ಭಾಳ ಏನಿಲ್ಲ, ಮಣ್ಣು ಜಾಸ್ತಿ ಇರ್ಬೇಕು, ಇದೆಲ್ಲ ಕಡಿಮೆ. ನೋಡ್ರಿ, ಈ ತರ ಉಸುಕನ್ನು ಹಾಕೊಂಡ ಇದನ್ನ ಒಂದು ಲೇಯರ್ ಈ ರೀತಿಯಾಗಿ ಎಲ್ಲ ಇದು ಮಾಡ್ಕೊಳ್ರಿ. ಮಾಡ್ಕೊಂಡಿಂದ ಆದ್ಮೇಲೆ ಈಗ ಮೇನ್ ಪಾರ್ಟ್ ಅಂತಂದ್ರೆ ಕೊಕೊಪೀಟ. ಇದ ಕೊಕೊಪೀಟ ಪುಡಿ ಐತಿ, ಇದ ಇದು ವಡಿ ಟೈಪ್ ಬರ್ತದಲ್ಲ, ಅದನ್ನ ನೀರೊಳಗ ಇದ್ ನೆನೆಸಿ ಮಿಕ್ಸ್ ಮಾಡಿ ಇಡ್ಬೇಕಾಗ್ತತಿ. ಆದ್ರ ಇದ ಡೈರೆಕ್ಟ್ ರೆಡಿ ಆಗಿದ್ದ ಐತಿ, ಅದಕ್ಕಾಗಿ ನಾನು ಹಿಂಗೆ ಡೈರೆಕ್ಟ್ ಆಗಿ ಹಾಕೊಳಕತ್ತೇನಿ. ನೋಡ್ರಿ, ಹ್ಮ್ ಸ್ವಲ್ಪ ಹಾಕೊಂಡಿದ್ದೀನಿ. ಇದೊಂದ ಲೇಯರ್ ಇದು ಮಾಡ್ತೀನಿ ನಾನು. ಹಿಂಗೆ ಮಾಡಿದ್ರ ಭಾಳಷ್ಟು ಹಾಕೊಂಡ ಈಗ ಏನ್ ಮಾಡ್ಬೇಕು, ಮಿಕ್ಸ್ ಮಾಡ್ಬೇಕು. ಈಗ ನೋಡ್ರಿ, ಎರಡು ಭಾಗ ಮಣ್ಣು ಇರ್ಬೇಕು, ಒಂದ್ ಭಾಗ ಕೊಕೊಪೀಟ, ಒಂದ್ ಸ್ವಲ್ಪ ಇದು ಇರ್ಬೇಕು, ಉಸುಕ ಹಾಕ್ಬೇಕು. ಈಗ ನಾನು ಈಗ ನೋಡ್ರಿ ಮೆಂತೆ ಕಾಳನ್ನ ಹಾಕ್ಲಿಕ್ಕೆ ಅದನ್ನು ನೋಡ್ರಿ, ಮೆಂತೆ ಕಾಳುಗಳನ್ನ ಹಾಕಾಕತ್ತಿದ್ದೀನಿ. ಈಗ ಇದನ್ನ ಕವರ್ ಅಪ್ ಮಾಡ್ಬೇಕಂತಂದ್ರೆ ಇದ್ರ ಮೇಲೆ ನಾನು ಕೊಕೊಪೀಟನ್ನ ಹಾಕಾಕತ್ತಿದ್ದೀನಿ ನೋಡ್ರಿ. ಇದರಿಂದ ಕೊಕೊಪೀಟ್ ಹಾಕಿ ಇದನ್ನ ಕವರ್ ಅಪ್ ಮಾಡೋದನ್ನ ಈಗ.
ಹ್ಮ್.